ಅಪ್ಪಟ ನೆಲದ ಸೊಗಡಿನ ಕಲಾವಿದ ನಮ್ಮ Vaijanath Biradar ಸರ್. ರಂಗಭೂಮಿ ಹಿನ್ನೆಲೆ ಅನುಭವ ಇರುವ ಕಲಾವಿದ. ಕಳೆದ ನಾಲ್ಕು ದಶಕಗಳಲ್ಲಿ ಐನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಕನಸೆಂಬ ಕುದುರೆಯನ್ನೇರಿ ಚಿತ್ರಕ್ಕೆ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ಈಗ ಬಿಡುಗಡೆಗೆ ಸಿದ್ಧ ಆಗಿರುವ Kaatera ಚಿತ್ರದಲ್ಲಿ ಒಂದು ವಿಶೇಷ ಸ್ಪೆಷಲ್ ತುಂಬಾ ಮುಖ್ಯವಾದ ಪಾತ್ರವನ್ನ ಅಭಿನಯಿಸ್ತಾ ಇದ್ದಾರೆ. ನಮ್ ಜೊತೆ ಇದ್ದಾರೆ ಬಿರಾದರ್ ಸರ್. ನಮಸ್ಕಾರ ಸರ್.
ಓ ನಮಸ್ತೆ ಮೇಡಮ್.
ತುಂಬಾ ಖುಷಿ ಆಗ್ತಿದೆ ಸರ್ ನಿಮ್ಮ ಜೊತೆ ಇಂಟರ್ವ್ಯೂ ಮಾಡ್ತಿರೋದಕ್ಕೆ.
ನನಗೂ ಕೂಡ ಅಷ್ಟೇ ಮೇಡಮ್.
Kaatera ಚಿತ್ರ ಟ್ರೈಲರ್ ಮೂಲಕ, ಹಾಡುಗಳ ಮೂಲಕ ಇವಾಗ ನಮ್ಗೆ ಆಲ್ರೆಡಿ ತುಂಬಾ ಇಷ್ಟ ಆಗೋಗಿದೆ ಸಿನಿಮಾ. ಇನ್ನು ನಾವು ಅದನ್ನ ತೆರೆ ಮೇಲೆ ನೋಡೋದಕ್ಕೆ ಕಾಯ್ತಾ ಇದ್ದೀವಿ.
ಹೌದು ಹೌದು ಮೇಡಮ್.
ನೀವು ಈ ಪಾತ್ ಈ ಒಂದು ಚಿತ್ರದಲ್ಲಿ ನಿಮ್ಮ ಪಾತ್ರವನ್ನ ಹೇಗೆ ವರ್ಣಿಸೋಕೆ ಇಷ್ಟಪಡ್ತೀರಾ? ಜಾಸ್ತಿ ಡೀಟೇಲ್ಸ್ ಬೇಡ ಸರ್, ನಾವು ತೆರೆ ಮೇಲೆ ನೋಡ್ಬೇಕು.
ಓಕೆ, ಇಲ್ಲ ಮೇಡಮ್, ಇದು ಏನಂದರೆ ಪಾತ್ರ ಅಂದರೆ ಇದು ಇದು ಪಾತ್ರದ ಕಲ್ಪನೆ ಬಂದು ನಿರ್ದೇಶಕರದು, ತರುಣ್ ಸರ್ದು.
ಹ್ಮ್
ಅವ್ರು ನನಗೆ ಹೇಳಿದರು, ಪಾತ್ರ ಹೇಗಿದೆ ಅಣ್ಣ, ಈ ಥರ ಯಾವ್ದಾರ ಮಾಡಿದಿರಾ ಅಂತಂದ್ರು. ಇಲ್ಲ ಸರ್, ಆ ಥರ ಪಾತ್ರ ಯಾವುದೂ ಮಾಡಿಲ್ಲ, ತುಂಬ ಚೆನ್ನಾಗಿದೆ, ನೀವು ಮಾಡಿ ಅಣ್ಣ, ನಿಮ್ಗೆ ತುಂಬ ಒಳ್ಳೆಯ ಒಂಥರ ಪಾತ್ರ ನಿಮಗೆ ಸೂಟೇಬಲ್ ಆಗುತ್ತೆ ಅಂದರು. ಸರಿ ಅಂತೇಳಿ ನಾನು ಒಪ್ಕೊಂಡೆ ಮೇಡಮ್.
ಎಸ್, ನಿಮ್ಗೆ ಅನ್ಸುತ್ತೆ ಪಾತ್ರ ಮಾಡ್ಬೇಕಾದ್ರೆ ಅಥವಾ TharunSudhir ಸರ್ ಹೇಳಿದ್ದೇನಾದ್ರೂ ಇದೆಯಾ, ನಿಮ್ಮನ್ನೇ ಅವರು ತಲೆಯಲ್ಲಿ ಇಟ್ಕೊಂಡು ಈ ಪಾತ್ರನ ಬರ್ದಿರ್ಬೋದು ಅಂತ?
ಹೌದೌದು, ಇಲ್ಲ ಖಂಡಿತ. ಅದು ಏನಾಗುತ್ತೆ ಅಂದರೆ ಮೇಡಮ್, ಯಾಕಂದರೆ ಅವರು ಸುಧೀರಣ್ಣ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿದ್ವಿ ರಂಗಭೂಮಿಯಲ್ಲಿ.
ಹ್ಮ್
ಹಾಗಾಗಿ ಮತ್ತು ಅವರು ತರುಣ್ ಸರ್ ಕೂಡ ಚಿಕ್ಕ ವಯಸ್ಸಿಂದ ಅವರೆಲ್ಲ ನಾಟಕ ಕಂಪ್ನಿ ಹಿನ್ನೆಲೆಯಿಂದ ಬಂದವರು. ಬಟ್ ಈ ಒಂದು ನಿರ್ದೇಶಕರ ಕಲ್ಪನೆ ಏನಿರುತ್ತೆ ಅಂದರೆ, ಈ ಪಾತ್ರ ಇಂಥ ಕಲಾವಿದ ಮಾಡೋದು ಚೆನ್ನಾಗಿರುತ್ತೆ ಅಂತ ಒಂದು ಕಲ್ಪನೆ ಇರುತ್ತೆ.
ಹ್ಮ್
ಹಾಗಾಗಿ ಅವರು ನನಗೆ ಹೇಳಿದರು, ಅಣ್ಣ ಈ ಥರ ಪಾತ್ರ ಏನು ಮಾಡ್ಬೋದು. ಮತ್ತು ಅವರಲ್ಲಿ ಒಂದೇನಿದೆ ಅಂದರೆ, ಪ್ರತಿಯೊಂದು ಪಾತ್ರ ಭಾಳ ಅವರು ಪ್ರೀತಿ ಮಾಡ್ತಾರೆ. ಅವರು ಒಂದು ಸಿನಿಮಾ ಆಗ್ಬೋದು, ಪಾತ್ರ ಆಗ್ಬೋದು, ಡೈಲಾಗ್ಸ್ ಆಗ್ಬೋದು, ಕ್ಯಾಮ್ರಾ ಆಗ್ಬೋದು, ಭಾಳ ಒಂದು ವಿಶೇಷವಾದ ಒಂದಿದು. ನಾವೆಲ್ಲರೂ ಒಂದು ಏನಾದರೂ ಹೆಚ್ಚು ಕಡಿಮೆ ಆದಾಗ ಸೀದಾ ಅವರೇ ಬರ್ತಾರೆ ಇಲ್ಲಿ ಅಂತ. ನಾನು ಒಂದು ನಿಮಿಷ ಅಂತ ಬಂದು, ಅಣ್ಣ ಅದು ಹಿಂಗೆ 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 ಅಂತಾರೆ. ಪ್ರತಿಯೊಂದು ನಾನು ಅಂತಲ್ಲ, ಯಾವ ತೀರ ಏನಾದರೂ ಆದರೆ, ಇಲ್ಲಾಂದರೆ ನಮ್ಮ ಕಡೆಯಿಂದ ಒಂಚೂರು ಮಿಸ್ಟೇಕ್ ಆಗಿದೆ, ಇನ್ನೂ ಸರಿ ಮಾಡೋಣ.
ಹಾ
ಅದು ಭಾಳ ಒಂದು ರೆಸ್ಪೆಕ್ಟೆಡ್ ವ್ಯಕ್ತಿಯವರು.
ಎಸ್. ಹಾಗೆ ಈ ಚಿತ್ರದಲ್ಲಿ ನಮ್ಮ ChallengingstarDarshan ಅವ್ರು ಮಾಡಿದ್ದಾರೆ.
ಹಾಂ
ಹಾಗೆ TharunSudhir ಸರ್ ಮತ್ತೆ ದರ್ಶನ್ ಅವರ ಕಾಂಬಿನೇಷನ್ ತುಂಬಾನೇ ಒಂಥರ ಹಿಟ್, ಜನರಿಗೆ ತುಂಬಾ ಇಷ್ಟ ಆಗುತ್ತೆ.
ಹೌದು ಹೌದೌದು.
ನೀವು ಈ ಯಂಗ್ ಡೈರೆಕ್ಟರ್ ಜೊತೆ ಕೆಲಸ ಮಾಡಿದ್ದು ನಿಮ್ಗೆ ಯಾವ ರೀತಿ ಅನ ಅನುಭವ ಆಯ್ತು ಸರ್?
ಇಲ್ಲ, ಇದರಲ್ಲಿ ಅದರಲ್ಲಿ ದರ್ಶನ್ ಸರ್ ಜೊತೆ ಪಾತ್ರ ಮಾಡಿ ಭಾಳ ನಂಗೆ ಖುಷಿ ಆಯಿತು. ಯಾಕಂದರೆ ಅವರು ಕಲಾವಿದರನ್ನ ಭಾಳ ಪ್ರೀತಿ ಮಾಡ್ತಾರೆ. ಅದರಲ್ಲಿ ಹಿರಿಯ ಕಲಾವಿದರು ಅಂದರೆ ತುಂಬ ಒಂದು ಗೌರವ ಅವರಿಗೆ.
ಹ್ಮ್
ಹಾಗಾಗಿ ಅವರು ಡೈರೆಕ್ಟರ್ ಸರ್ ಹೇಳಿದ್ರು, ದರ್ಶನ್ ಸರ್ ಇದ್ದಾರೆ, ಅವ್ರ ಜೊತೆ ಪಾತ್ರ ಪಾತ್ರ ಬರುತ್ತೆ ಅಂತ ಹೇಳಿದರು. ಹಾಗಾಗಿ ನಾನು ಒಂದು ದರ್ಶನ್ ಸರ್ ಜೊತೆ ಮೊದಲು ನಾನು ಸುಂಟ್ರಗಾಳಿ ಮಾಡಿದ್ದೆ, ಆಮೇಲೆ ದತ್ತ ಮಾಡಿದ್ದೆ.
ಹ್ಮ್
ಮಧ್ಯೆ ಸ್ವಲ್ಪ ಇದು ಆಗಲಿಲ್ಲ. ಹೀಗಾಗಿ ಈ ಒಟ್ಟಿಗೆ ಅಂದರೆ ಸುಮಾರು ಭಾಳ ಖುಷಿ ಆಯಿತು. ಒಟ್ಟಿಗೆ ಒಂದು ಒಂದು ಇಪ್ಪತ್ತೈದು ದಿವಸ ನಾವು ಒಂದು ಮೂವತ್ತು ದಿವಸ ಒಟ್ಟಿಗೆ ಇದ್ದೀವಿ, ಭಾಳ ಖುಷಿ ಆಯಿತು.
ಎಸ್
ಮತ್ತು ಅವ್ರು ಒಂದು ವಿಶೇಷ ಏನಿದೆ ಅಂದರೆ, ಅವರೆಲ್ಲಿ ಕೂಡ್ತಾರೆ ಅಲ್ಲಿ ಆ ಕಲಾವಿದರು ಕೂಡ್ಬೇಕು. ಅವ್ರು ಒಂದು ಮಾತು ಹೇಳಿದರು ಹೈದರಾಬಾದಲ್ಲಿ ಕುಂತಾಗ, ನೋಡಿ ಮೊದಲೆಲ್ಲ ನಾವು ನಮ್ಮ ತಂದೆಯವರೆಲ್ಲ ಪಾತ್ರ ಮಾಡುವಾಗ, ಅಣ್ಣವರೆಲ್ಲ ಪಾತ್ರ ಮಾಡುವಾಗ ಆರಾಮಾಗಿ ಒಂಥರ ಗೆಳೆಯರ ಥರ ಕೂತ್ಕೋತಿದ್ರು, ಈಗ ಯಾರಿಲ್ಲ ಅಂತೇಳಿ ಅವರು ಕ್ಯಾರವನ್ಗೆ ಹೋಗಿರಲಿಲ್ಲ ಅವರು.
ಹಾಂ ಹಾ.
ಅವ್ರಿಗೆ ಏಯ್ ಬರ್ರಿ ಬಿರಾದವ್ರು ಇಲ್ಲೇ ಕೂಡಂತಾರು, ಶ್ರುತಿ ಮೇಡಮು, ಪದ್ಮ ವಾಸಂತಿ ಮೇಡಮು, ಆಯ್ತು, ಮತ್ತು ನಮ್ಮ ಅವಿನಾಶ್ ಸರು, ಎಷ್ಟು ಜನ ಕಲಾವಿದರು ಎಲ್ಲರನ್ನೂ ತಗೊಂಡು ಮಾತಾಡಿಕೊಂಡು, ಏನಂದರೆ ಆ ತಿಂಡಿ ಕೊಡ್ರಿ, ಈ ತಿಂಡಿ ಕೊಡ್ರಿ, ಮತ್ತೇನಿತ್ತಂದ್ರೆ ಅವರು ಕಾಫಿ ತಿಂಡಿ ಅಂತ ಇದು, ಏಯ್ ಎಲ್ಲರಿಗೂ ಬರಬೇಕು ಆ ಥರ.
ಹಾ.
ಯಾಕಂದರೆ ಭಾಳ ಒಂದು ಕಲಾವಿದರು ಭಾಳ ಪ್ರೀತಿ ಮಾಡ್ತಾರೆ ಅವರು.
ಹ್ಮ್.
ಮತ್ತು ಅಷ್ಟೇ ಅಲ್ಲ, ಮತ್ತು ಈಗ ನಮ್ಮ ಒಂದು ಒಂದು ಯೂನಿಟ್ ಆಗ್ಬೋದು, ಲೈಟ್ಸ್ ಬಾಯ್ ಆಗ್ಬೋದು, ಊಟ ತಿಂಡಿ ಕೊಡೋ ಕಾಫಿ ಬಳಗ ಆಗ್ಬೋದು, ಭಾಳ ಒಂದು ಭಾಳ ಗೌರವ ಕೊಡೋ, ಭಾಳ ಖುಷಿ ಆಗುತ್ತೆ ಅವ್ರ ಜೊತೆ ಪಾತ್ರ ಮಾಡೋಕ್ಕೆ.
Yes sir.
ಹ್ಞೂ
ನೀವು ಐನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದ್ದೀರಾ ಆ್ಯಂಡ್ ನೀವು ಮಾಡಿರೋ ತುಂಬ ಸ್ಪೆಷಲ್ ಪಾತ್ರಗಳಿದೆ, ಜನ ತುಂಬ ಇಷ್ಟಪಡ್ತಾರೆ, ಇವತ್ತುವರೆಗೂ ತುಂಬ ನೆನೆಸ್ಕೋತಾರೆ.
ಹೌದು,
ನೀವು ಯಾವುದೇ ಹೊಸ ಚಿತ್ರನ ಮಾಡಬೇಕಾದ್ರೆ ಅದೊಂದು ಹೊಸ ಪಾತ್ರ ಆಗಿರುತ್ತೆ ನಿಮಗೆ. ನೀವು ಯಾವ ರೀತಿ ಒಂಥರ ಮಾನಸಿಕವಾಗಿ ಸಿದ್ಧತೆ ಮಾಡ್ಕೊಳ್ಳೋದೇನಾದ್ರೂ ಇರುತ್ತಾ?
ಇರುತ್ತೆ ಮೇಡಮ್. ಯಾಕಂದರೆ ನಾವು ರಂಗಭೂಮಿ ಹಿನ್ನೆಲೆ ಬಂದಿರೋದ್ರಿಂದ ನಮಗೆ ನಿರ್ದೇಶಕರು ಬಂದು ಕತೆ ಹೇಳಿದಾಗ ಅದ್ರ ಬಗ್ ಬಗ್ಗೆನೇ ಮೆಲ್ಕು ಹಾಕ್ತಿರ್ತೀವಿ.
ಹ್ಮ್. ಹಾ.
ಈ ಪಾತ್ರ ಹೀಗಿದೆ, ಈ ಥರ ಎಲ್ಲ ಬಂದಿದೆಯಾ, ಈ ಮಾಡಿ ಈ ಪಾತ್ರಕ್ಕೆ ನಾವು ಏನು ಮಾಡಿದ್ರೆ ಸರಿ ಹೋಗುತ್ತೆ, ಮತ್ತು ಯಾವ ಥರ ಡೈಲಾಗ್ಸ್ ಯಾವ ಥರ ಹೇಳಿದ್ರೆ ಸರಿ, ನಮ್ಮ ನಿರ್ದೇಶಕರು ಅಂತ ಹೇಳ್ತಾರೆ, ಅವ್ರು ಹೇಳಿ ಮಾಡಿಸ್ತಾರೆ.
ಹ್ಮ್.
ಅಂದರೆ ನಮ್ದ್ರಲ್ಲಿ ಏನು ಒಂದು ವಿಶೇಷ ಏನು ಕೊಡ್ಬೋದು ನಾವು ಅಂತ ಅದ್ರ ಬಗ್ಗೆ ಚಿಂತನೆ ಇರುತ್ತೆ ಮೇಡಮ್.
ಹ್ಮ್. ಹೌದು.
ಯಾಕಂದರೆ ಒಂದು ನಾನು ಒಂದು ಸರಿ ಕತೆ ಕೇಳಿದಾಗ ಆ ಪಾತ್ರ ಬಗ್ಗೆನೇ ನಾನು ವಿಮರ್ಶೆ ಮಾಡ್ತಾ ಹೋಗ್ತಾ ಇರ್ತೀನಿ. ಹೇಗೆ ಈ ಹೀಗೆ ಮಾಡ್ತಾರೆ, ಅವ್ರು ಹೇಳ್ತಾರೆ ಈ ಥರ ಬರಬೇಕು, ಈ ಥರ ಬರಬೇಕು ಅಂತ, ಅದ್ರ ಬಗ್ಗೆನೇ ಚಿಂತನೆ.
ಹ್ಮ್.
ಎಲ್ಲೂ ಆ ಪಾತ್ರಕ್ಕೆ ಧಕ್ಕೆ ಬರಬಾರ್ದು.
ಹ್ಮ್. ಹ್ಮ್.
ಆಯ್ತು, ನಾವು ನಾವು ಪಾತ್ರ ಮಾಡಿದರೆ ಆ ಪ್ರೇಕ್ಷಕರು ಮೆಚ್ಚಬೇಕು, ಆಮೇಲೆ ನಿರ್ದೇಶಕರು ಮೆಚ್ಚಬೇಕು, ಆಮೇಲೆ ನಿರ್ಮಾಪಕರು ಮೆಚ್ಚಬೇಕು.
ಹಾ.
ಇದೆಲ್ಲವೂ ಭಾಳ ಒಂದು ಜವಾಬ್ದಾರಿ. ಒಂದು ಒಳ್ಳೆ ಒಂದು ಜವಾಬ್ದಾರಿ ಪಾತ್ರ ಬಂದಾಗ ಕಲಾವಿದರು ಭಾಳ ದೊಡ್ಡ ಜವಾಬ್ದಾರಿ ಇರುತ್ತೆ ಮೇಡಮ್.
ಹೌದು ಸರ್.
ಹ್ಞೂ
ನೀವು ಒಂದು ಕಾಲದಲ್ಲಿ ವೃತ್ತಿ ರಂಗಭೂಮಿಯಲ್ಲಿ ಇದ್ದವರು. ನೀವಾಗ್ಲೇ ಹೇಳ್ದಾಗೇನೆ ರಂಗಭೂಮಿಯಿಂದ ಬಂದಾಗ ಒಂದು ಅನುಭವ ನಮ್ಗೆ ಬೇರೆ ರೀತಿಯಲ್ಲೇ ಇರುತ್ತೆ ಸಿನಿಮಾದಲ್ಲಿ ಅಭಿನಯಿಸ್ಬೇಕಾದ್ರೆ.
ಹೌದು ಹೌದು ಹೌದು.
ನೀವು ರಂಗಭೂಮಿಯಲ್ಲಿ ಅಭಿನಯಿಸೋದನ್ನ ಮಿಸ್ ಮಾಡ್ಕೋತಿದ್ದೀರಾ ಸರ್, ಅಥವಾ ಮಾಡ್ಬೇಕಂತ ಈಗ್ಲೂ ನೀವು ಆಕ್ಟಿವ್ ಆಗಿರ್ತೀರಾ?
ಇಲ್ಲ ಮೇಡಮ್, ಎರಡು ಕಡೆನೂ ಹೋಗ್ತೀನಿ ನಾನು.
ಹ್ಮ್.
ಈಗಲೂ ನಾನು ಇಲ್ಲಿ ಸಿನಿಮಾನೂ ಮಾಡ್ತೀನಿ, ನಾಟಕನೂ ಮಾಡ್ತೀನಿ, ರಸಮಂಜರಿನೂ ಮಾಡ್ತೀನಿ, ಆರ್ಕೆಸ್ಟ್ರಾನೂ ಮಾಡ್ತೀನಿ, ಗೆಸ್ಟಾಗಿ ಹೋಗ್ತೀನಿ.
ಹ್ಮ್.
ಇನ್ನು ಯಾವುದೂ ಬಿಟ್ಟಿಲ್ಲ ಮೇಡಮ್. ಮೊದಲು ಏಕಪಾತ್ರ ಅಭಿನಯ ಕೂಡ ಮಾಡಿದ್ದೆ ನಾನು. ಮೊದಲು ನಾಟಕ ಮಾಡ್ತಿದ್ದೆ, ಏಕಪಾತ್ರ ಅಭಿನಯ, ಸೀರಿಯಲ್ಲು, ಸಿನಿಮಾ, ಆರ್ಕೆಸ್ಟ್ರಾ, ರಸಮಂಜರಿ, ಈಗಲೂ ಎಲ್ಲವೂ ಮಾಡ್ತೀನಿ.
ಎಸ್.
ಯಾವ್ದು ಬಂತು ಅದಕ್ಕೆ ಈಗಲೂ ಪ್ರ ಎರಡೂ ಕಡೆಯೂ ಇದ್ದೀನಿ ನಾನು. ಯಾಕಂದರೆ ರಂಗಭೂಮಿ ಬಿಡೋಂಗಿಲ್ಲ, ಮೂಲ ಬೇರದು ನಮಗೆ ಅದು.
ಹೌದು. ಹೌದು.
ಹ್ಞೂ
ಆ್ಯಂಡ್ ನೀವು ನಾಲ್ಕು ದಶಕಗಳಲ್ಲಿ ಸರ್ ತುಂಬಾ ಏನಂತಾರೆ ವಿಭಿನ್ನವಾದ ಪಾತ್ರಗಳನ್ನ ಮಾಡಿದ್ದೀರಾ.
ಹೌದು,
ಒಂದೊಂದು ಸಿನಿಮಾನು ನಮಗೆ ತುಂಬಾ ಚೆನ್ನಾಗಿ ನೆನಪು ಉಳ್ಕೊಳ್ಳೋ ಹಾಗೆ. ನೀವು ಕಾಮಿಡಿ ಪಾತ್ರದಲ್ಲೂ ಮಾಡಿರೋ, ತುಂಬಾ ಸೀರಿಯಸ್ ಎಮೋಷನಲ್ ಆಗು ನಮ್ಮನ್ನ ತುಂಬಾ ಅಳಿಸಿದೀರಾ, ಅಷ್ಟು ಚೆನ್ನಾಗಿ ನಿಮ್ಮ ಪಾತ್ರವನ್ನ ಮಾಡಿದೀರಾ. ನಿಮ್ಗೆ ತುಂಬಾ ನೆನಪಲ್ಲಿ ಉಳಿದಿರುವಂತಹ ಪಾತ್ರ ಯಾವುದು ಸರ್ ನೀವು ಅಭಿನಯಿಸಿರೋದು?
ಸುಮಾರಿದೆ ಮೇಡಮ್. ನಾನು ಸ್ಟಾರ್ಟಿಂಗು ನೈಂಟಿ ಟೂದಲ್ಲಿ ಲವ್ ಟ್ರೈನಿಂಗ್ ಅಂತ ಹೇಳಿ ಮಾಡಿದೆ.
ಹ್ಮ್.
ಕಾಶಿನಾಥ್ ಸರ್ ಅವ್ರ ಹೀರೋ, ಕತೆ ಬಂದು ಉಪೇಂದ್ರ ಅವರು.
ಹೌದು.
ಭಾಳ ಒಳ್ಳೆಯ ಪಾತ್ರ.
ಹ್ಮ್.
ಶಿವರಾಮಣ್ಣ, ನಾನು ಮತ್ತು ತಾರಾ ಮೇಡಮ್ ಅವರು, ಹಿಂಗೆ ಒಂದು ನಾಲ್ಕು ಜೋಡಿ ಅದು.
ಹ್ಮ್.
ತುಂಬ ಒಂದು ಅದು ಭಿಕ್ಷುಕನ ಪಾತ್ರ ಇದ್ದರೂ ಕೂಡ ನಾಯಕ ನಟ ಇದ್ದಂಗೆ ಇತ್ತದು.
ಹೌದು.
ಆ ಕಾಶಿನಾಥ್ ಸರ್ ಹೇಳಿದರು, ಒಂದು ನಾಲ್ಕು ದಿವಸ ಶೂಟಿಂಗ್ ಮಾಡಿದ್ದೀವಿ, ನಾಲ್ಕು ದಿನ ಆದಮೇಲೆ ಐದನೇ ದಿನಕ್ಕೆ ನಮಸ್ಕಾರ, ಮಾಮೂಲಿ ಒಬ್ಬ ನಮಸ್ಕಾರ ಸರ್, ನಮಸ್ಕಾರ ಹೀರೋ ಅವರೇ ಅಂದರು.
ಹ್ಮ್.
ಸರ್ ಯಾರು? ನೀವೇ ರೀ ಬಿರಾದರ್. ಯಾಕೆ ಸರ್ ನಾ ನೀವು ಹೀರೋ ಅಲ್ವಾ ಬಿರಾದರ್? ನಾನು ಹೀರೋ ಇದ್ದೀನಿ, ಮತ್ತು ಆ ಪಾತ್ರ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡ್ತಾಯಿದ್ರಿ.
ಹ್ಮ್
ನಾನು ಒಂದು ಮಾತ್ರ ಹೇಳ್ತೀನಿ ಬಿರಾದರ್ ಅವರೇ, ಸಿನಿಮಾ ನೋಡಿ ಜನಗಳೇ ಹೊರಗೆ ಬಂದಾಗ ಅಮಾ ತಾಯಿನ ನೆನ್ಪಿಡೋದು ನಮಗೆ ನೆನ್ಪಿಡಲ್ಲ ಅಂತ ಹೇಳ್ಬಿಟ್ಟಿದ್ರು ನೋಡಿ.
<laughs>
ಅವಾಗ ಭಾಳ ಖುಷಿ ಆಯಿತು ಅವ್ರ ಜೊತೆ ಪಾತ್ರ ಮಾಡಿ.
ಎಸ್.
ಹ್ಞೂ
ಅಂಡ್ ಈ Kaatera ಚಿತ್ರ ಹೇಗಿದೆ ಸರ್? ನಿಮ್ಮ ಚೂರ್ ನಿಮ್ಮ ತಮಾಷೆಯ ಫೇಸನ್ನು ನಾವು ನೋಡಬಹುದಾ ಅಥವಾ ಯಾವ ರೀತಿ ಎಮೋಷನಲಿ ನೀವು ನಮ್ಮನ್ನ ಮತ್ತೆ ಪಾತ್ರದೊಳಗೆ ಕರ್ಕೊಂಡು ಹೋಗ್ತಿದ್ದೀರಾ?
ಇಲ್ಲ, ಎರಡೂ ಇದೆ ಮೇಡಮ್, ಎರಡೂ ಇದೆ.
ಹಾ
ಮತ್ತು ಹೇಗಿದ್ರೆ ಆ ಪಾತ್ರ ಹೇಗಿದೆ ಅಂತಂದರೆ ತುಂಬ ಒಂದು ಜವಾಬ್ದಾರಿ ಪಾತ್ರ.
ಹಾ
ಆ ಸನ್ನಿವೇಶ ಹೇಗಿದೆ ಅಂದರೆ ಅದು ನಾವು ಇವತ್ತು ನಾವು ಹೇಳೋಂಗಿಲ್ಲ. ಮತ್ತು ಕತೆ ತುಂಬ ಚೆನ್ನಾಗಿದೆ, ಡೈಲಾಗ್ಸ್ ತುಂಬ ಚೆನ್ನಾಗಿದೆ, ಕ್ಯಾಮ್ರಾ ವರ್ಕ್ ಇದೆ, ಫೈಟ್ ಇದೆ, ಡ್ಯಾನ್ಸ್ ಇದೆ, ಪ್ರತಿಯೊಂದು ಎಷ್ಟು ಚೆನ್ನಾಗಿದೆ ಅಂದರೆ ಒಂದು ಈ ಸಿನಿಮಾ ಬಳಗ ಹ್ಯಾಕೆ ಕೂಡಿದೆ.
ಹಾ ಬೇಡ ಬೇಡ.
ಮತ್ತು ಅದರಲ್ಲಿ ರಾಕ್ಲೈನ್ ಸರ್ ಅವ್ರು ಏನಿದ್ದಾರಲ್ಲ, ಅವ್ರು ಎಲ್ಲೂ ಕಾಂಪ್ರಮೈಸ್ ಆಗಲ್ಲ ಸೀನಿಗೆ, ಏನು ಬೇಕು ಅದನ್ನು ಪೂರೈಸ್ಕೊಡ್ತಾರೆ.
ಹಾ
ಎಲ್ಲಿ ಮೇಡಮ್ ನಾವು ಎಷ್ಟು ಒಂದು ಮೂವತ್ತು ದಿನ ಮಾಡಿದ್ದೀವಿ, ದಿನ ಜೂನಿಯರ್ ಆರ್ಟಿಸ್ಟು ಅವರು ಒಂದು ದಿನ ಒಂದು ಒಂದು ಬಡವ್ರ ಮದುವೆ ಮಾಡಿದಂಗೆ ಅವ್ರು ಎಲ್ಲೂ.
ಹಾ
ಮತ್ತು ಅವ್ರದ್ದು ಒಂದೇನಿದೆ, ಅವರು ಒಂದು ಕೂಡ ನಾನು ಅವರೆಲ್ಲ ಮೊದಲು ಒಂದು ಸೀರಿಯಲ್ ಮಾಡಿದ್ವಿ ಒಟ್ಟಿಗೆ.
ಹ್ಮ್
ಅವರು ಸುಶೀಲ್ ಮೊಕಾಶಿ ಅಂತ ಡೈರೆಕ್ಟರ್ ಅವ್ರ ಜೊತೆ ಅವ್ರನ್ನ ಒಟ್ಟಿಗೆ ಮಾಡಿದ್ವಿ. ಅವತ್ತೇನು ಸ್ವಭಾವ ಇದೆ ಅದೇ ಸ್ವಭಾವ ಇವತ್ತಿದೆ. ಬಟ್ ಅವ್ರು ಬಂದು ನಾವು ದೊಡ್ಡ ನಿರ್ಮಾಪಕ ಅವೆಲ್ಲ ಇಲ್ಲ ಬರ್ತಾರೆ. ಅವ್ರು ಯಾವಾಗ ಬರ್ತಾರೋ ಸೆಟ್ಟಿಗೆ ಯಾವಾಗ ಹೋಗ್ತಾರೆ ಯಾರಿಗೂ ಗೊತ್ತೇ ಆಗಲ್ಲ. ಅವು ಎಲ್ಲರೂ ಸಿಗ ನಮಸ್ಕಾರ ನಮಸ್ಕಾರ ಬ್ರದರ್ ಅವ್ರೆ, ಓಕೆನಾ, ಚೆನ್ನಾಗಿದ್ದೀರಾ ಅಷ್ಟೇ. ಭಾಳ ಖುಷಿ ಆಯ್ತು. ಯಾಕಂದ್ರೆ ಅವರು ನಮ್ಮ ಕನ್ನಡಲ್ಲೇ ಎಲ್ಲ ಕಡೆ ನಿರ್ಮಾಪಕರಾಗಿ ಅವರು ಕೆಲಸ ಮಾಡಿದ್ದಾರೆ.
ಹೌದು
ಅದರಲ್ಲಿ ಹಿಂದಿಯಲ್ಲಿ ನಮ್ಮ ಖುಷಿ ಅಲ್ವಾ ಮೇಡಮ್, ಒಂದು ಹಿಂದಿ ಸಿನಿಮಾದಲ್ಲಿ ನಮ್ಮವರೊಬ್ಬರು ಕರ್ನಾಟಕದವ್ರು ನಿರ್ಮಾಪಕರು ನಮಗೆ ಖುಷಿ ಅಲ್ವಾ.
ಹೌದು
ಬಟ್ ಒಳ್ಳೆ ಖುಷಿ ಆಯ್ತು. ಯಾಕಂದರೆ ಅವ್ರ ಜೊತೆ ನಾನು ಅವ್ರದ್ದು ಹೀರೋ ಪಾತ್ರ ಮಾಡಿದ್ದೆ, ಅದರಲ್ಲೂ ನಾನು ಮಾಡಿದ್ದೆ. ಮತ್ತು ಅವರು ಅದು ಈಗ ಡಕೋಟಾ ಎಕ್ಸ್ಪ್ರೆಸ್ ಅದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಹೌದು, ಸೂಪರ್ ಹಿಟ್ ಅದು.
ಹಾಂ, ಸೂಪರ್ ಹಿಟ್. ಮತ್ತು ಎಲ್ಲದರಲ್ಲೂ ಸಹಿ ಅವರು.
ಹೌದು.
ಈ ಕಡೆ ಆ ಕಲಾವಿದರಾಗೂ ಸಹಿ, ಈ ಕಡೆ ನಿರ್ಮಾಪಕರಾಗೂ ಸಹಿ, ಮತ್ತು ವ್ಯಕ್ತಿದಲ್ಲಿ ಕೂಡ ಅಷ್ಟೇ.
ಹ್ಮ್
ಅವ್ರು ಯಾವತ್ತೂ ಕೋಪ ಮಾಡ್ಕೊಂಡಿದ್ದೆ ನೋಡಿಲ್ಲ ನಾನು. ಯಾವ ನೋಡಿದ್ರು ನಮಸ್ಕಾರ ನಮಸ್ಕಾರ ಬಿಡ್ತಾರೆ ನೋಡಿ, ಚೆನ್ನಾಗಿದ್ದೀರಾ, ಹಾಂ ಇದೇ ವರ್ಕು, ಹಾಂ ಇದೇ ಸರ್ ಅಷ್ಟೇ. ಆ ಥರ ತುಂಬ ಖುಷಿಯಾಗುತ್ತೆ ಮೇಡಮ್.
ಎಸ್. ಚಿತ್ರದ ಟ್ರೈಲರ್ ನೋಡಿದಾಗ್ಲೂ ನಮಗೆ ಗೊತ್ತಾಗುತ್ತೆ ರೈತರ ಒಂದು ವಿಷಯನ ಇಲ್ಲಿ ತುಂಬಾನೇ ಪ್ರಸ್ತಾಪ ಮಾಡಿದ್ದಾರೆ ಸಿನಿಮಾದಲ್ಲಿ ಅಂತ.
ಹೌದೌದು
ನೀವು ಸಿನಿಮಾದಲ್ಲಿ ಅಭಿನಯಿಸಿದಿರ, ನಿಮಗೆ ಕಥೆ ಒಂದು ಐಡಿಯಾ ಇದೆ.
ಹೌದು,
ಈ ರೀತಿ ಈ ಒಂದು ಚಿತ್ರ ರೈತರಿಗೆ ಯಾವ ರೀತಿ ಒಂದು ಸಹಾಯ ಆಗುತ್ತೆ, ಒಂದು ಸಪೋರ್ಟ್ ಆಗಿ ನಿಲ್ಲುತ್ತೆ ಅಂತ ನಿಮ್ಗೆ ಅನ್ಸುತ್ತೆ ಸರ್?
ನಿಲ್ತೇವೆ ಮೇಡಮ್. ಯಾಕಂದ್ರೆ ಏನಾಗುತ್ತೆ, ಒಂದು ಇದು ದೊಡ್ಡ ಬ್ಯಾನರು ಆಯಿತು, ದೊಡ್ಡ ನಾಯಕ ನಟರು ಎಲ್ಲ.
ಹ್ಮ್ ಹೌದು.
ಈಗ ಇಲ್ಲಿ ಏನಾಗಿದೆ ಅಂದರೆ ಆಯಾ ಪಾತ್ರಗಳು ಎಷ್ಟು ಚೆನ್ನಾಗಿ ಆಯ್ಕೆ ಮಾಡಿದ್ದಾರೆ ಅಂದರೆ ಈ ಪಾತ್ರ ಪಕ್ಕ ಅವರೇ ಅಪ್ಪ ಅನ್ನೋ ಥರ ಇದೆ.
ಹಾ
ಇವತ್ತೇ ರೈತರು ನೋಡಿದರೆ ಅವ್ರು ಭಾಳ ಖುಷಿ ಆಗ್ತಾರೆ ಮೇಡಮ್.
ಹ್ಮ್
ಅಂದರೆ ರೈತರಿಗೆ ಏನು ಕಷ್ಟ ಇದೆ, ಪ್ರತಿಯೊಂದು ಅವ್ರ ಬಿತ್ತನೆಯಿಂದ ಹಿಡ್ಕೊಂಡು ರಾಶಿ ಮಾಡೋವರೆಗೂ ಏನೇನು ಕಷ್ಟ ಬರ್ತವೆ, ಒಂದು ಸರ್ಕಾರ ಆಗ್ಬೋದು, ಮತ್ತೊಂದು ಸಾರ್ವಜನಿಕವಾಗಿ ಏನು ಎಲ್ಲವೂ ಈ ಪಾತ್ರ ನೋಡಿದ ರೈತರಿಗೆ ಈಗ ನಾವು ಹೇಳೋಂಗಿಲ್ಲ, ಅದನ್ನು ನೋಡಿ ಅವರೇ ಹೇಳಬೇಕು.
ಹ್ಮ್ ಹೌದು, ಹೇಳ್ತಾರೆ ಸರ್.
ಹ್ಞೂ ಮತ್ತು ಅದರಲ್ಲಿ ಈಗ ಈಗಿನ ಇದರಲ್ಲಿ ದರ್ಶನ್ ಸರ್ದು ಡಿಫ್ರೆಂಟ್ ಪಾತ್ರ ಇದೆ, ಎಲ್ಲ ಪಾತ್ರಗಳೇ ಬೇರೆ.
ಹ್ಮ್
ಬಟ್ ಈ ಪಾತ್ರದ ವಿಷಯ ನಾನು ಒಂದು ದಿವಸ ನಮ್ಮದು ಅವತ್ತು ವರ್ಕ್ ಲೇಟಾಗಿ ಬಂದು ಬಂದು ಒಂದು ಒಂದು ಎಂಟ್ರಿ ಇತ್ತು ಅವ್ರದ್ದು.
ಹಾ.
ನಾ ಆ ಎಂಟ್ರಿನೂ ನಾನು ಹೇಳಂಗಿಲ್ಲ, ಅದನ್ನು ನಾನು ಮುಚ್ಚಿ ಹೇಳ್ತೀನಿ.
<laughs>
ನೋಡಿದೆ ನೋಡಿ ಏನು ದರ್ಶನ್ ಸರ್ ಹಿಂಗೆ ಬರ್ತಾಯಿದ್ರಲ್ಲ ಅಂದ್ಕೊಂಡೆ, ಏನಾಗಿದೆ ಅಂತಂದ್ರೆ. ಆಮೇಲೆ ಅವ್ರ ಪಕ್ಕದವ್ರು ಇಲ್ಲ ಇಲ್ಲ ಹೀಗೆ ಅಂತ ಏನೋ ಒಂದು ಹೇಳಿದರು. ಆ ಥರ ಪಾತ್ರ ನನಗೆ ನನಗೆ ಅದು ಗೊತ್ತಾಗಿಲ್ಲ ಈ ಥರ ಪಾತ್ರ. ಮತ್ತು ಅವರು ಎಷ್ಟಿದ್ರೆ ಮೇಡಮ್ ಅವ್ರು ಹೇಗಿದೆ ಅಂದರೆ, ಅವ್ರು ನೋಡಲಿಕ್ಕೆ ಹಂಗೆ ಒಂದು ಹಂಗೆ ಹಂಗೆ ಕಾಣ್ತಾರೆ, ಬಟ್ ಮನಸ್ಸು ಭಾಳ ಮೃದು. ನಾನೊಂದು ಆಗಸ್ಟಲ್ಲಿ ನೈಂಟಿ ಬಿಡಿ ಮನೆಗೆ ನಡಿ ಅಂತ ಒಂದು ಹೀರೋ ಆಗಿ ಮಾಡಿದ್ದೆ ನಾನು, ನೈಂಟಿ ಬಿಡಿ ಮನೆಗೆ ನಡಿ ಅಂತ.
ಹಾ.
ನಾನು ಏನಂತ ಒಂದು ದರ್ಶನ್ ಸರ್ ಕೈಯಿಂದ ಒಂದು ಸಾಂಗ್ ಬಿಡುಗಡೆ ಮಾಡಬೇಕು ಅಂತ ಏನೋ, ಸರ್ ನಮಸ್ತೆ ಸರ್, ನಮಸ್ತೆ ಬ್ರದರ್ ಅವ್ರು, ಸರ್ ನಾನೊಂದು ಹೀರೋ ಆಗಿ ಮಾಡಿದ್ದೀನಿ. ಏ ಹೀರೋ ಆಗಿ ಮಾಡಿದ್ರು ತುಂಬ ಸಂತೋಷ, ಏನು ಹೇಳಿ ಸರ್, ಒಂದು ತಾವು ಆ ಸಾಂಗ್ ಬಿಡುಗಡೆ ಮಾಡಿ ತಗೊಂಡು ಬನ್ನಿ, ಕೇಳಬೇಕು ನನಗೆ, ನೀವು ತಗೊಂಡು ಬನ್ನಿ ಮಾಡಿ ಬಿಡೋಣ ಅಂತ. ಇಲ್ಲ ಸರ್ ತಮಗೆ ಕೇಳಿ ಆಮೇಲೆ ಕ್ಯಾಮ್ರಾ ತರಬೇಕು ಎಲ್ಲ ಮಾಡಬೇಕು ಅಂತ. ಮೇಡಮ್ ನನಗೆ ಎಷ್ಟು ಖುಷಿ ಆಯ್ತು ಅಂದರೆ ಒಂಥರ ಈ ಆನಂದ ಭಾಸ್ಮ ಅಂತಿರೋ, ನಾವು ಸಿಗ್ತಾರಲ್ಲೋ ಏನಂತರು, ಡೇಟ್ ಖಾಲಿ ಏನೋ ಒಂದು ನಮಗೊಂದು ದುಡ್ಡಿರುತ್ತೆ. ಹೆಂಗೈತೆ ಸರ್ ತಗೊಂಡು ಬನ್ನಿ ಅಂದಾಗ ಏನಾಯ್ತು ಅಂದರೆ, ನಾವು ಏನೋ ಅಂದ್ಕೊಂಡಿದ್ದೀವಲ್ಲ, ಏನು ಇಷ್ಟು ಬೇಗ ಸರ್ ಒಪ್ಪೋತಾರ ಅಂತ ನಮಗೊಂದು ಕನಸು ಮನಸ್ಸನ್ನು ಇಲ್ಲ ಮೇಡಮ್.
ಹ್ಮ್.
ಸರ್ ಮೇಡಮ್ ಅದನ್ನು ಒಂದು ಒಂದು ಹದಿನೈದು ಲಕ್ಷ ಜನ ನೋಡಿದರು. ನಮ್ಮ ಅವ್ರು ಒಂದು ಆ ಒಂದು ಹೇಳಿಕೆ ನಿಂತಲ್ಲ ನಮಗೆ ಸಾಗೋದು, ನಮಗೆ ಎಷ್ಟು ಪ್ರಚಾರ ಸಿಕ್ತು ಅಂದರೆ ಅಷ್ಟು ಒಳ್ಳೆ ಪ್ರಚಾರ ಸಿಕ್ತು. ಆಮೇಲೆ ಅರವತ್ತು ದಿನ ಹೋಯ್ತು ಮೇಡಮ್. ಅವ್ರಿಗೆ ಹೇಳಿದೆ ಸರ್ ಅವ್ರಿಗೆ, ಸರ್ ಈಗ ಅರವತ್ತು ದಿನ ಹೋಗಿದ್ರೆ ಒಳ್ಳೆ ಖುಷಿ ಆಯ್ತು ರೀ ಸರ್, ತಮ್ಮ ಕಷ್ಟಪಟ್ಟಿದ್ರಿ, ಅವರು ತಗೊಳ್ಳೋದಿಲ್ಲ ಅದು, ಏ ನೀವು ಕಷ್ಟಪಟ್ಟಿದ್ರಿ ನೀವು, ಅವರು ಮತ್ತೆ ಅವ್ರು ಅವರು ಒಂದು ಹೊಗಳೋದವ್ರು ತಗೊಳ್ಳಲ್ಲ, ಹೊಗಳ್ತಾರೆ ಯಾಕೆ ಮಾಡಿದ್ರಿ ನೀವು, ಕಷ್ಟಪಟ್ಟಿದ್ರಿ ನೀವು, ಏನೋ ಕಷ್ಟಪಟ್ಟು ನಿಮ್ಮಿಂದ ಸಿಕ್ಕಿದೆ ಅದು, ನನ್ನ ನನ್ನ ಬಗ್ಗೆ ಏನು ಹೇಳ ಬೇಡ ಅಲ್ಲ, ನಿಮ್ಮದು ನಿಮ್ಮ ಕ್ರೆಡಿಟು ಅಂತಾರೆ.
ಹಾ. ಹ್ಮ್. ಎಸ್.
ತುಂಬ ಖುಷಿಯಾಗುತ್ತೆ ಮೇಡಮ್. ಹ್ಞೂ
ಸರ್, ನೀವು ನಾಲ್ಕು ದಶಕಗಳಿಂದ ಈ ಚಿತ್ರರಂಗಕ್ಕೆ ಕೆಲಸ ಮಾಡ್ತಾ ಬಂದಿದ್ದೀರಾ. ಹಾಗೆ ಆ ಒಂದು ಕಲೆಯ ಆಶೀರ್ವಾದ ನಮ್ಗೆಲ್ರಿಗೂ ಬಂದಿರೋದು ಎಲ್ರಿಗೂ ಸಿಗಲ್ಲ ಅಂತ ಕೂಡ ಹೇಳ್ತಾರೆ. ನಮ್ಗೆ ಈ ಕಲೆಯಲ್ಲಿ ಒಂದು ಆಸಕ್ತಿ ಇದೆ.
ಹೌದು.
ಆ, ಈಗ ಹಿಂತಿರುಗಿ ನೋಡಿದಾಗ ನೀವು ಐನೂರಕ್ಕೂ ಹೆಚ್ಚು ಸಿನಿಮಾಗಳನ್ನ ಮಾಡಿದ್ದೀರಾ. ಆ, ಇವತ್ತಿಗೂ ಒಂದು ಹೊಸ ಸೆಟ್ಟಿಗೆ ಹೋಗ್ಬೇಕಾದ್ರೆ ಯಾವ ಒಂದು ಭಾವನೆ ಇರುತ್ತೆ ಸರ್ ನಿಮ್ಗೆ?
ಇಲ್ಲ ನನಗೇನಾಗುತ್ತೆ ಮೇಡಮ್, ನನ್ನ ಲೆಕ್ಕದಲ್ಲಿ ಹೇಗಾದರೆ ಐದುನೂರು ಚಿತ್ರ ಮಾಡಿದ್ದೀನಿ, ಅದು ಮುಗಿದ ಮುಗಿದ ಕತೆ.
ಹೌದು,
ಪ್ರತಿಯೊಂದು ನನಗೆ ಹೊಸದೇ.
ಹೊಸ.
ಈಗ ಹೊಸ ಡೈರೆಕ್ಟ್ರೇ ಇರಲಿ, ಹಳೆ ಡೈರೆಕ್ಟರ್ ಯಾರಿದ್ರು ಕೂಡ ನನಗೆ ಹೊಸದದು. ಯಾಕಂದ್ರೆ ಅವ್ರ ಕಲ್ಪನೆನೇ ಬೇರೆ ಇದ್ರು, ಕತೆ ಬೇರೆ ಇರುತ್ತೆ, ಕಲ್ಪನೆ ಬೇರೆ ಇರುತ್ತೆ, ಡೈಲಾಗ್ಸ್ ಬೇರೆ ಇರುತ್ತೆ, ಆಯಿತು ಹಾವಭಾವ ಬೇರೆ ಇರುತ್ತೆ, ಆಮೇಲೆ ಮೇಕಪ್ ಪ್ರತಿಯೊಂದು ಬೇರೆ ಬೇರೆ ಇರುತ್ತೆ.
ಹೌದು,
ನಾನದು ಐದುನೂರ ತಗೊಳ್ಳೋದಿಲ್ಲ, ನಾನು ಬ ಇದು ಒಂದನೇ, ಅದು ಅದು ಮುಗೀತಾ ಇನ್ನೊಂದು, ಅದು ಒಂದನೇದೇ.
<laughs> ಒಂದು <laughs>
ಯಾಕಂದ್ರೆ ಏನಾಯ್ತು ಮೇಡಮ್, ಇಲ್ಲಿ ನಾವು ಇಷ್ಟು ಮಾಡಿದ್ದೀನಿ ಅಂತ ಅದು ಅಲ್ಲ, ಈಗ ನಮ್ಮ ಮುಂದೆ ಏನಿದೆ ಅದನ್ನೇ ಹೆಂಗೆ ಮಾಡಬೇಕು ಅದು ಭಾಳ ಮುಖ್ಯ.
ಖಂಡಿತ ಸರ್.
ಅವಾಗ ಏನಾಗುತ್ತೆ ಅಂದರೆ ಪ್ರತಿಯೊಂದು ಪಾತ್ರ ನಾವು ಹೊಸದಾಗಿ ತೊಗೊಂಡಾಗ ನಾವು ಏನೋ ಒಂದು ಮಾಡ್ಲಿಕ್ಕೆ ಸಾಧ್ಯ. ಆಮೇಲೆ ಪ್ರತಿಯೊಂದು ಪಾತ್ರದ ಕಲ್ಪನೆ ನಿರ್ದೇಶಕ ಅವ್ರು ಮಾಡಿಸ್ತಾರೆ. ಬಟ್ ನಾವು ಏನಂದರೆ ನಿರ್ದೇಶಕರು ಏನು ಹೇಳ್ತಾರೆ, ಯಾವ ಥರ ಡೈಲಾಗ್ ಇದೆ, ಯಾವ ಥರ ಅದು ನಾವು ಮನಸ್ಸಲ್ಲಿ ತೊಗೊಂಡು ಹೋದರೆ ನಾವು ಆರಾಮಾಗಿ ಮಾಡೋದು ಪಾತ್ರಗಳು.
ಹ್ಮ್. ಹೌದು ಸರ್.
ಹ್ಞೂ
<laughs> ನೀವು ಒಂದು ಹೊಸ ಸಿನಿಮಾ ಸೆಟ್ಟಿಗೆ ಹೋದಾಗ ಇವಾಗ ಸಾಕಷ್ಟು ಯುವ ಪ್ರತಿಭೆಗಳು, ಯುವ ಕಲಾವಿದರು, ನಿರ್ದೇಶಕರು ಹೊಸ ಹೊಸ ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ. ಅವ್ರಿಗೆ ಒಂದು ಚಿಕ್ಕ ಕಿವಿ ಮಾತು ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ಎಲ್ಲಿ ಮೇಡಮ್ ಏನಿಲ್ಲ ಮೇಡಮ್, ಇದು ಏನಂದರೆ ಪ್ರತಿಯೊಂದು ನಾನು ಇಷ್ಟು ಮಾಡಿದ್ದೀನಿ ಅಷ್ಟು ಮಾಡಿದ್ದೀನಿ ಅದು ಇಲ್ಲ.
ಪ್ರತಿಯೊಂದು ಮಾಡೋದು ಹೊಸದೇ. ಇದರಲ್ಲಿ ಏನಂದರೆ ಮೇಡಮ್, ಇವತ್ತು ಎಷ್ಟೋ ಜನ ಶ್ರೀಮಂತರಾಗ್ತಾರೆ, ಕಲಾವಂತರಾಗಲ್ಲ. ಕಷ್ಟ ಇದೆ. ಶ್ರದ್ಧೆ, ನಿಷ್ಠೆ, ಭಕ್ತಿ, ತಾಳ್ಮೆ, ಮತ್ತು ನಾವು ಎಲ್ಲರನ್ನೂ ಗೌರವದಿಂದ ಕಾಣಬೇಕು.
ಹೌದು.
ನಾವು ಎಲ್ಲರೂ ಗೌರವ ಕಾಣೋದು ನಮ್ಗೆ ಅವರು ಗೌರವ ಕೊಟ್ಟು ಮಾತಾಡಿಸ್ತಾರೆ. ಈಗ ನಾನು ಮೇಡಮ್, ಈಗ ನನಗೆ ಇವತ್ತೊಂದು ಹೊಸ ಡೈರೆಕ್ಟ್ರೇ ಬರಲಿ, ನಾನು ಸರ್ ನಮಸ್ತೆ ಸರ್ ಅಂತ, ನಮಸ್ತೆ ಸರ್. ಯಾಕಂದರೆ ನಮಗವರು ನಮ್ಮ ಗುರು ಥರ ಅವರು. ಈಗ ಕಲಾವಿದ ಅಂದರೆ ಕಲ್ಲಿದ್ದಂಗೆ, ಕೆತ್ತೋರು ಯಾರು? ಶಿಲ್ಪಿ, ಡೈರೆಕ್ಟ್ರು.
ಎಸ್
ಒಂದು ಕಲ್ಲನ್ನು ಆಯ್ಕೆ ಮಾಡ್ತಾರೆ, ಈ ಕಲ್ಲು ಸರಿ ನಮಗೆ ಶಿಲ್ಪಿಗೆ ಅಂತ ಮಾಡಿದ ಅವನು ಕಲಾವಿದ ಆಗ್ತಾನೆ. ಕಲ್ಲು ಕಲಾವಿದ.
ಎಸ್ ಸರ್.
ನಾವೇನಂದರೆ ನಾವು ಯಾರಲ್ಲಿ ಮಾಡೋ ಸಣ್ಣವರು ದೊಡ್ಡವರು ಬೇಡ, ಒಂದು ಜವಾಬ್ದಾರಿ ಜವಾಬ್ದಾರಿ ಸ್ಥಾನ ಇದ್ದಾಗ ಅದಕ್ಕೆ ನಾವು ಗೌರವ ಕೊಡಲೇಬೇಕು. ಯಾರೇ ನಾನು ಅಷ್ಟು ಪಿಕ್ಚರ್ ಮಾಡಿ ನಾನು ಅವೆಲ್ಲ ಇಲ್ಲ. ಏನು ಹೇಳ್ತಾರೆ ಅವ್ರು ಕಲ್ಪ, ಏನು ಹೇಳಿ ಸರ್ ಏನು ಮಾಡಬೇಕು ಅದು ನಾನು ಪ್ರತಿಯೊಂದು ಏನು ಮಾಡ್ತೀನಿ, ಏನಾದರೂ ಪಾತ್ರ ಮಾಡ್ಬೇಕಾದ್ರೆ ನಂಗೆ ಏನೋ ಒಂದು ಒಳದಾಗ ಸರ್ ಇದು ಹಿಂಗೆ ಅನಿಸಿದೆ ನೋಡಿ ಸರ್ ಅಂತ, ಹಾಂ ಚೆನ್ನಾಗಿದೆ ಸರ್ ಇರಲಿ ಅಂತ.
ಹಾಂ
ಇದು ಸುಮಾರು ನನಗೆ ಏನು ಅನಿಸಿದ್ದು ನಾನು ಹೇಳ್ತೀನಿ, ಅದು ಅದಕ್ಕೆ ಸರಿ ಹೋಗುತ್ತೋ ಇಲ್ಲೋ ನಂಗೆ ಗೊತ್ತಿಲ್ಲ. ಅನಿಸಿದ್ದನ್ನು ಹೇಳಿದ ಕೆಲವರು ತೊಗೊಳ್ಳೋದು ಇಲ್ಲ ಅಣ್ಣ ಅಷ್ಟೇ ಇರಲಿ ಅಂತ, ಇದು ನನ್ನ ಜವಾಬ್ದಾರಿ.
ಆಯ್ತು.
ಅದು ನಾನೇನು ಯಾವುದೇ ಪಾತ್ರ ಒಪ್ಕೊಂಡ್ರು ಪಕ್ಕ ಸಮಯ ಮತ್ತೊಂದು ನಾನು ಎಲ್ಲೂ ನಾನು ಅದ್ರ ಬಗ್ಗೆ ನಾನು ಬಂದು ಲೇಟಾಗೋದು ಯಾರೋ ಬಂದು ಅದು ನನಗೆ ಇಷ್ಟ ಆಗಲ್ಲ.
ಹ್ಞೂ
ಪಾತ್ರ ಒಪ್ಕೊಂಡಿದ್ದಕ್ಕೆ ಪಾತ್ರ ಮಾಡಬೇಕು, ಸಮಯ ಕೊಟ್ಟಿದ್ರೆ ಸಮಯಕ್ಕೆಲ್ಲ ನಾವು ಬರಬೇಕು, ಅಷ್ಟೇ ನಮ್ಮ ಡ್ಯೂಟಿ.
Yes sir. Sir, ಈ Kaatera ಚಿತ್ರದಿಂದ ಒಂದು ಸಂದೇಶ ಜನರಿಗೆ ಇದೆ ಅಂತ ಅಂದ್ರೆ ಅದು ಯಾವ ಸಂದೇಶ ಆಗಿರುತ್ತೆ ಸರ್?
ಇಲ್ಲ ಮೇಡಮ್, ಇಲ್ಲಿ ಒಂದು ಮಾತ್ರ ಇದೆ, ಯಾಕಂದರೆ ಇದು ಒಂಥರ ಕಥೆನೇ ಬೇರೆ ಥರ ಇದೆ ಮತ್ತು ಒಳ್ಳೆ ಪ್ರತಿಯೊಬ್ಬರಿಗೂ ಇದು ಅರ್ಥ ಆಗುತ್ತೆ.
ಹಾ
ಹಳ್ಳಿ ಕಥೆ ಇದು, ಇದು ಯಾವುದೋ ನಮ್ಮ ದೇಶ ಬಿಟ್ಟು ಬೇರೆ ದೇಶದ ಕಥೆ, ನಮ್ಮ ಹಳ್ಳಿ ಕಥೆನೇ.
ಹ್ಮ್
ಪ್ರತಿಯೊಬ್ಬರ ಮನೆಗೂ ಇದು ನನಗೆ ಹೀಗಾಗಿತ್ತಪ್ಪ ನಿಜ. ಈಗ ಒಂದು ಸಂಸಾರ ಅಂದಮೇಲೆ ಏನಾಗುತ್ತೆ, ನನಗೂ ಒಂದು ಸಾರಿ ನಾನು ಉಪವಾಸ ಬಿದ್ದಿದ್ದೆ, ಹೌದು ನಮ್ಮ ನಮ್ಮ ತಾಯಿಯವ್ರಿಗೆ ಹೀಗಾಗಿತ್ತು, ನಮ್ಮ ತಂದೆಯವ್ರಿಗೆ ಹೀಗಾಗಿತ್ತು, ಅಯ್ಯೋ ನಮ್ಮ ಜಮೀನದಲ್ಲೂ ಹೀಗಾಗಿತ್ತು, ಈ ಥರ ಸಂದೇಶಗಳಿದೆ ಒಳಗಡೆ.
ಹ್ಮ್
ಅದು ಹೊರಗಡೆ ಬಂದಾಗ ಅವ್ರಿಗೆ ಜನರಿಗೆ ಗೊತ್ತಾಗ, ಓ ಹೌದು ಕರೆಕ್ಟು, ಇವ್ರು ಮಾಡಿದ್ದು ಕರೆಕ್ಟು, ಹೀಗೂ ನನಗೆ ಅನಿಸಿತ್ತು, ನನಗೆ ಹೀಗಾಗಿತ್ತು, ಆ ಪ್ರತಿಯೊಂದು ಅಂಶಗಳಿದೆ ಮೇಡಮ್ ಅದರಲ್ಲಿ.
ಸರ್, ನಮಗೆ ನಿಮ್ಮ ಕುಟುಂಬದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಬೇಕಂತ ಇದೆ.
ಯಾವುದು ಮೇಡಮ್?
ನಿಮ್ಮ ನಿಮ್ಮ ಕುಟುಂಬದ ಒಂದು ಚಿಕ್ಕ ಪರಿಚಯ ಮಾಡ್ಕೊಡ್ತೀರಾ?
ಎಲ್ಲಿ ಮೇಡಮ್, ನನಗೆ ಮೂರು ಜನ ಮಕ್ಕಳಿದ್ದಾರೆ, ಇಬ್ಬರು ಹೆಣ್ಮಕ್ಕಳು, ಒಬ್ಬ ಗಂಡು ಮಗ. ದೊಡ್ಡ ಮಗಳು ಬಿ ಕಾಮ್ ಮುಗಿಸಿದ್ದಾಳೆ, ಇನ್ನೊಬ್ಬ ಚಿಕ್ಕ ಮಗಳು ಸೆಕೆಂಡ್ ಬಿ ಎಸ್ ಸಿ, ಮಗ ಸೆಕೆಂಡ್ ಪಿ ಯು ಸಿ.
ಹ್ಮ್
ಮೂರು ಜನ ಮಕ್ಕಳಿದ್ದಾರೆ.
ಸರ್, ಅವ್ರಿಗೂ ಇವಾಗ Kaatera ಚಿತ್ರನ ನೋಡಕ್ ಕಾಯ್ತಾ ಇರ್ತಾರೆ ಅನ್ಸುತ್ತೆ ಥಿಯೇಟರ್ ಅಲ್ಲಿ.
ಅಯ್ಯೋ, ಮೊನ್ನೆ ಅವನು ಇಲ್ಲಿ ಇದ್ದಾಗ ದರ್ಶನ್ ಸರ್ ಬರ್ತಾರೆ ಅಂತ ಹೇಳಿದೆ ನನ್ನ ಮಗನಿಗೆ, ನಾ ಬರ್ತೀನಿ ಪಪ್ಪ ನನ್ನ ಜೊತೆ ಬಂದೇ ಬಿಟ್ಟ.
ಹ್ಮ್ ಹಾ
ನನಗೆ ದರ್ಶನ್ ಅವ್ನು ಹೆಂಗಂದರೆ, ದರ್ಶನ್ ಒಂದು ಏನೋ ಅವು ಯಾವುದೇ ಬಂದರೂ ಆ ಥರ ಓಡಾಡಿ ಏನೋ ಒಂದು ಗುಂಗಿದೆ ಅವನಿಗೆ. ಅವ್ನು ಭಾಳ ದಿನ ಹೇಳ್ತಾ ಇದ್ದ, ನಾನು ದರ್ಶನ್ ಸರ್ ಜೊತೆ ನಾನು ಫೋಟೋ ತೊಗೋಬೇಕು ಅಂತ ಅಂತ ಮೊನ್ನೆ ಹೇಳಿದೆ.
ಹ್ಮ್
ಬಂದಾಗ ಅವತ್ತು ಎಷ್ಟು ಖುಷಿ ಆಯ್ತು ಅವನು, ಎಷ್ಟು ಖುಷಿ ಆಗಿಬಿಟ್ಟು. ಆಮೇಲೆ ದರ್ಶನ್ ಸರ್ ಸ್ವಲ್ಪ ಬಿಜಿಯಲ್ಲಿದ್ದರು, ಆಮೇಲೆ ನೋಡಿ ಕೊನೆ ನೋಡಿಕೊಂಡು, ಸರ್ ನನ್ನ ಮಗ, ಅಯ್ಯೋ ನಿಮ್ಮ ಮಗನ ಏನು ಇಷ್ಟು ಚೆನ್ನಾಗಿದ್ದಾನೆ ಸರ್, ಒಂದು ಫೋಟೋ ಏ ಕೇಳಿದ್ರೆ ಬರೋ ಅಂತ ನಾವು ಮತ್ತು ನನ್ನ ಮಗನಿಗೆ ಕಳಿಸಿದೆ, ನೀವು ಬನ್ನಿ ಯಾಕೆ ಅಂತ ಭಾಳ ಖುಷಿಯಿಂದ ಒಂದು ಒಪ್ಕೊಂಡು.
ಭಾಳ ಖುಷಿ ಆಯ್ತು ಮೇಡಮ್.
ನೀವು ಸಿನಿಮಾಗಳು ಮಾಡಿದಿರಲ್ಲ ಸರ್, ಆವಾಗ ಒಂಥರ ಹೌಸ್ಫುಲ್ ಹೇಗೆ ಆಗ್ತಾ ಇತ್ತಂದ್ರೆ ಟಿಕೆಟ್ಸ್ ಸಿಗ್ತಾ ಇರ್ಲಿಲ್ಲ, ಜನರು ಫುಲ್ ಸಿಂಗಲ್ ಸ್ಕ್ರೀನ್ ಎಸ್ಪೆಷಲಿ ಥಿಯೇಟರ್ಗಳಲ್ಲೆಲ್ಲ ನಾವು ತುಂಬಾ ಮುಂಚೆನೆ ಹೋಗಿ ಕ್ಯೂ ಅಲ್ಲಿ ನಿಂತು ಟಿಕೆಟ್ ತಗೋಬೇಕಿತ್ತು.
ಹೌದು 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 ಹೌದೌದು ಹೌದು
ಇವಾಗೆಲ್ಲ ಮಲ್ಟಿಪ್ಲೆಕ್ಸ್ ಅಂತ ಆಗಿದೆ, ಸಿಂಗಲ್ ಸ್ಕ್ರೀನ್ಗೆ ಜನ ಬರೋದು ಸ್ವಲ್ಪ ಕಡಿಮೆ ಆಗಿದೆ ಅಂತ ಅನ್ಸುತ್ತೆ.
ಹೌದೌದು.
ನೀವು ಆ ಥರ ಒಂದು ಸಮಯನ ನೋಡಿದ್ದೀರಾ? ಈಗ ಹೇಗನ್ಸುತ್ತೆ ಸರ್ ಆ ಕಡಿಮೆ ಆಗಿರೋ ನಂಬರ್ ನೋಡಿದ್ರೆ?
ಇಲ್ಲ ಮೇಡಮ್, ಈಗಲೂ ಬರ್ತಾರೆ. ಅಂದರೆ ಏನಂದರೆ ಮೇಡಮ್, ಈಗ ಒಂದು ಏನಾಗಿದೆ ಅಂದರೆ ನಾವು ಅವ್ರಿಗೆ ಇಷ್ಟ ಆಗುವಂಗೆ ಕೊಡಬೇಕು.
ಹಾ
ನಾವು ಹೇಳ್ತೀವಿ ನಮ್ಮ ಕಡೆ ನಾಟಕದಲ್ಲಿ ನಾವು ಜನಗಳ ನಾಡಿ ಹಿಡಿಬೇಕು ಅಂತೀವಿ ನಾವು.
ಹ್ಮ್
ಜನಗಳ ನಾಡಿ ಅಂದರೆ ಇದು ಇಷ್ಟ ಆಗುತ್ತಾ, ಈ ಆ ಥರ ನೋಡೇ ಕೊಡ್ಬೇಕು ನಾವು.
ಹ್ಮ್
ಯಾಕಂದ್ರೆ ಏನಾಯ್ತು ಮೇಡಮ್ ಅವಾಗಂದರೆ ಒಂದು ಈಗ ಈಗೇನಾಗಿದೆ ಅಂದ್ರೆ ಅವಾಗ ಸ್ವಲ್ಪ ಟಿಕೆಟ್ದು ಸಿಗೋದು ಭಾಳ ಕಷ್ಟ. ನೀವು ಅಂದಾಗ ನೂಕು ನುಗ್ಗುಲು ಇತ್ತು. ಈಗ ಹಂಗಲ್ಲ, ಈಗ ಈ ಮೊಬೈಲ್ ಇದೆ, ಕುಂತಲ್ಲೇ ಟಿಕೆಟ್ ತೊಗೋತಾರೆ. ನೋಡಿ ಮೇಡಮ್, ನಾನೇ ಕನಸೆಂಬ ಕುದುರೆ ನೇರಿ ಅಂತೇಳಿ ಮಾಡಿದಾಗ ಅಲ್ಲಿ ಈಗ ರಾ ಇರುಪ ನಾವೇನು ಈಗ ಇದರ ಚಿತ್ರಗಳು ಮಾಡ್ತೀವಲ್ಲ, ಕಾಸೋಳಿ ಸರ್ ಅಂದರು, ಏನು ರೀ ಬಿರಾದರ್ ಅವರೇ, ನಾವು ಯಾವ್ದು ಮಾಡಿದ್ವಿ ಎರಡು ವಾರ ಮೂರು ಹೋಗ್ತೀವಿ, ನಿಮ್ದು ಏನು ಆರು ವಾರ ಆದರೂ ನಿಮ್ಮ ಪಿಕ್ಚರ್ ಜನ ಇಷ್ಟಪಡ್ತಾ ಇದ್ದಾರಲ್ರಿ ಅಂತ.
ಹೌದು
ಈ ಥರ ಮೇಡಮ್. ಅಂದರೆ ಏನಂದರೆ ನಾವು ಸ್ವಲ್ಪ ಯಾವ ಥರ ಕೊಡಬೇಕು, ಯಾವ ಥರ ಮಾಡಬೇಕು, ಆ ಥರ ಮಾಡಿದ ಜನ ಈಗಲೂ ಬರ್ತಾರೆ ಮೇಡಮ್. ಇವರು ಅಂದರೆ ಅವ್ರಿಗೆ ಇಷ್ಟ ಆಗಬೇಕು.
ಹೌದು ಹ್ಮ್
ಈಗ ಏನಾಗುತ್ತೆ, ಈಗ ನಮ್ಮದು ಬೀದರು, ನಮಗೆ ರೊಟ್ಟಿ ಬೇಕು, ಮುದ್ದೆ ಕೊಟ್ಟಾಗ ಏನಾಗುತ್ತೆ, ತಿಂತಾರೆ ಒಂದು ಸ್ವಲ್ಪ.
ಹ್ಮ್
ಈಗ ಈಗ ಚಾಮರಾಜನಗರ ಸೈಡು ರೊಟ್ಟಿ ಕೊಟ್ಟರೆ ಹಾಗೆ ಅಂದರೆ ನಮ್ಗೆ ಅವ್ರು ಇಷ್ಟ ಆಗೋಂಗೆ ಕೊಟ್ಟರೆ ಈಗಲೂ ತೊಗೋತಾರೆ ಮೇಡಮ್.
<laughs> ಹೌದು ಹೌದು
ಅಂದರೆ ನಾವು ಸ್ವಲ್ಪ ವಿಚಾರ ಮಾಡಿ ಕೊಡಬೇಕಷ್ಟೇ, ಇನ್ನೇನಿಲ್ಲ.
ಹ್ಮ್ ಹೌದು ಸರ್.
ಹ್ಞೂ
ಇವಾಗ Kaatera ನಾವು ಕಾಯ್ತಾ ಇದೀವಿ, ನಿಮ್ಮ ಒಂದು ವಿಶೇಷ ತುಂಬಾ ಮುಖ್ಯ ಪಾತ್ರ ಇದೆ ಅಂತ ಗೊತ್ತಾಗಿದೆ ನಮಗೆ, ಥಿಯೇಟ್ರಲ್ಲಿ ನೋಡಕ್ ಕಾಯ್ತಾ ಇದೀವಿ.
ಹೌದು ಹಾಂ
ಇದು ಬಿಟ್ಟು ನಿಮ್ಮ ಮುಂದಿನ ಚಿತ್ರಗಳು ಬಿಡುಗಡೆಗೆ ಯಾವ್ದಾದ್ರು ರೆಡಿ ಇರೋದು ಅಥವಾ ಶೂಟಿಂಗ್ ನಡೀತಾ ಇದೆಯಾ ಸರ್?
ಆಗಿದೆ ಮೇಡಮ್. ಈಗ ನೆಕ್ಸ್ಟ್ ಒಂದು ಇನ್ನೊಂದು ರೆಡಿಯಾಗಿದೆ, ಬ್ರಹ್ಮ ರಾಕ್ಷಸ ಅಂತೇಳಿ ಒಂದು ರೆಡಿ ಇದೆ.
ಹ್ಮ್
ಆಯಿತು, ಎಲ್ಲೇ ಜೋಗಪ್ಪ ನೀನು ಅರಮನೆ ಅಂತ ಅದೊಂದು ರೆಡಿ ಇದೆ.
ಹ್ಮ್
ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ ಅಂತ ಅದೊಂದು ರೆಡಿ ಇದೆ.
<laughs>
ಇನ್ನೊಂದೆರಡು ಪಿಕ್ಚರ್ ಎಲ್ಲ ಒಂದು ನಾಲ್ಕೈದು ಪಿಕ್ಚರ್ ರೆಡಿ ಇದೆ ಮೇಡಮ್, ಎಲ್ಲ ರೆಡಿ ಇದೆ.
ಎಸ್ ಸರ್,
ಮತ್ತು ಇನ್ನೊಂದು ಎರಡು ಮೂರು ಪಿಕ್ಚರ್ ಹೇಳಿದರೆ ಡೇಟ್ಗಳು ಸ್ವಲ್ಪ ಇನ್ನೂ ಕನ್ಫರ್ಮ್ ಆಗಬೇಕು.
ಖಂಡಿತ ಸರ್.
ಹಾಂ
ನಾನು ಆಗ್ಲೇ ಹೇಳ್ದಂಗೆನೆ ನೀವು ಮಾಡಿರೋ ಪಾತ್ರ ಎಲ್ಲಾನು ನಾವು ತುಂಬಾ ಇಷ್ಟಪಟ್ಟಿದೀವಿ, ಒಂಥರ ಖುಷಿಯಾಗಿ ನೋಡಿದೀವಿ.
ಹ್ಞೂ
ಅದು ನಮ್ಮನ್ನ ನಗ್ಸೋದಿರ್ಬೋದು ಅಥವಾ ನಮ್ಮನ್ನ ಅಳ್ಸೋದೇ ಇರಬಹುದು, ತುಂಬಾ ಮನ್ಸಲ್ಲಿ ಉಳ್ಕೊಳ್ಳೋಂತಹ ಪಾತ್ರಗಳನ್ನ ಮಾಡಿದೀರಾ.
ಹೌದು ಹಾಂ
Kaatera ಚಿತ್ರದಲ್ಲೂ ನೀವು ಹಾಗೆ ಒಂದು ಹೊಸ ಪಾತ್ರನ ನಮಗೆ ಕೊಡ್ತೀರಾ ಅನ್ನೋ ನಮ್ಗೆ ಆಲ್ರೆಡಿ ನಮ್ಗೆ ಆ ನಂಬಿಕೆ ಇದೆ.
ಹಾಂ ಹೌದು ಹೌದು.
ಈ ಚಿತ್ರಕ್ಕೆ, ನಿಮ್ಮ ಇಡೀ ತಂಡಕ್ಕೆ all the best sir, and thank you so much ನಿಮ್ಮ ಈ ಸಮಯಕ್ಕೆ.
Okay madam, thank you.
Thank you thank you.